ಎಷ್ಟು ಜನ ನಿಮ್ಮ ತಂದೆ ತಾಯಿನ ವಿಮಾನದಲ್ಲಿ ಕರ್ಕೊಂಡು ಹೋಗಿದ್ರು? ಹ್ಯಾಂಡ್ ರೈಸ್ ಮಾಡಿ ನೋಡಿ. ಇಬ್ರು ಇದಾರೆ ಅಷ್ಟೇ. ಮತ್ತೆ ವಿಮಾನ ಯಾರಿಗ್ರಿ ಕಂಡಿದ್ದಾರೆ? ಹಂದಿ ನಾಯಿ ಕತ್ತಿ ತಿರ್ಗಾಕ ಯಾರು ಯಾರಿಗೆ ಕಂಡಿದ್ದಾರೆ ವಿಮಾನ? ನಮ್ಮ ಅಪ್ಪ ಅಮ್ಮ ಕರ್ಕೊಂಡು ಹೋಗಕ್ಕೆ, ನಮ್ಮ ಮಕ್ಕಳಿಗೆ ಕರ್ಕೊಂಡು ಹೋಗಕ್ಕೆ, ನಾವು ಓಡಾಡಕ್ಕೆ. ಇನ್ನು ಯಾವಾಗ ಕರ್ಕೊಂಡು ಹೋಗ್ತೀರಾ? ಸತ್ತೋಗ್ತಾವ ಜೀವ, ಒಂದಿನ ಸತ್ತೋಗ್ತವೆ. ಸತ್ತೋದಾಗ ಫೋಟೋ ತಗೊಂಡು ಹೋಗ್ತೀರಾ? ಅವನು ತಗೊಂಡೋಗಿದ್ದ ನಾವು ಅಪ್ಪನ ಕನಸು ನಿಜ ಮಾಡಿದೆ ಅಂತಂದ್ರೆ ಅವನು ಮುದುಕಾಗಿದ್ನ, ಆ ಮುದ್ಕೊಂಡು ಫೋಟೋ ತಗೊಂಡೋಗ್ಯಾನೆ ವಿಮಾನದಲ್ಲಿ, ಅದನ್ನ ರೀಲ್ಸ್ ಮಾಡ್ಯಾನೆ. ಇದ್ದಾಗ ನನ್ನ ಮಗ ಎಣ್ಣೆ ಹೊಡ್ಕೊಂಡು ಕೂತ್ಕೊಂಡಿದ್ದ ಅವನು ಫ್ರೆಂಡ್ಸ್ ಜೊತೆಗೆ ಹೋಗಿ ಇದ್ದಾಗ, ಅಪ್ಪ ಇದ್ದಾಗ ಎಣ್ಣೆ ಹೊಡ್ಕೊಂಡು ಕೂತ್ಕೊಂಡು ಅಪ್ಪ ಸತ್ತ ಮೇಲೆ ಫೋಟೋ ಹೊಡ್ಕೊಂಡು ನಾ ಅಪ್ಪನ ಕನಸು ನಿಜ ಮಾಡಿದೆ ಅಂತ ಅವ್ನು ತಲೆ ಮೇಲೆ ಕೂದಲೇ ಮುದುಕಾಗ್ಯಾನ ಅವನ ಅಪ್ಪ ಆಗ್ಯಾನೆ. ಅಂತ ಹುಚ್ಚರ ಮಕ್ಕಳು ಇದ್ದಾರೆ ಇಲ್ಲಿ. ಹಿಂಗಾಗ್ತಾ ಇದ್ದಾರೆ. ನಾವು ನಾವೆಲ್ಲ ಹೋಗ್ತಿದ್ವಿ reels. We are addicted for reels, we are addicted for nonsense things. ಮತ್ತೆ ಯಾರು ಕಂಡು ಹಿಡಿದಿದ್ದಾರೆ ವಿಮಾನ? ನಾವೇ ತಾನೇ ಅಚೀವ್ಮೆಂಟ್ ಮಾಡ್ಬೇಕಾಗಿರೋದು. ಸೀದಾ ಅದೇ ಹೇಳ್ತೀನಲ್ಲ, ನಾವೇನ್ ಮಾಡ್ತಿದೀವಲ್ಲ ಇದು ಜೀವನ ಅಲ್ಲ ಸ್ನೇಹಿತರೆ. ನಾವೇನ್ ಇದೀವಲ್ಲ ಇದು ಜೀವನನೇ ಅಲ್ಲ. ನಾವೇನ್ ಯೋಚನೆ ಮಾಡ್ತಿದೀವಿ ಇದೆಲ್ಲ ಹೊಲಸು ತುಂಬಿಟ್ಟಿದ್ದಾರೆ ನಮ್ಮ ಎಜುಕೇಶನ್ ಸಿಸ್ಟಮ್, ನಮ್ಮ ಸರೌಂಡಿಂಗ್ ಮೀಡಿಯಾ ಹೊಲಸು ತುಂಬಿಟ್ಟಿದ್ದಾರೆ ನಮ್ಮ ತಲೆಯಲ್ಲಿ. ನಮ್ಮ ತಲೆಯಲ್ಲಿ ಏನ್ ತುಂಬಿದ್ದಾರೆ ಗೊತ್ತಾ? ನೀನು ನೀನು ಅಯ್ಯೋ, ನೀನು ಮೇಕಪ್ ಮಾಡ್ಕೋ, ನೀನ್ ಎಂಜಾಯ್ ಮಾಡು, ನೀನ್ ಎಣ್ಣೆ ಹೊಡಿ, ನೀನ್ ಬತ್ತೆ ಹೊಡಿ, ನೀನ್ ದೊಡ್ಡ ದೊಡ್ಡ ಕಾರ್ ತಗೋ, ನೀನ್ ಗಾಡಿ ತಗೋ, ಅಪ್ಪ ಅಮ್ಮನ ದುಡ್ಡಲ್ಲಿ ಮಜಾ ಹೊಡಿ, ನೀನ್ ಇನ್ನೂ ಎಂಟರ್ಟೈನ್ಮೆಂಟ್ ಮಾಡು, ಇನ್ನೂ ಮಜಾ ಮಾಡು, ಇನ್ನೂ ರೀಲ್ಸ್ ನೋಡು, ಮೂವಿ ನೋಡು, ಆರ್ ಸಿ ಮ್ಯಾಚ್ ನೋಡು. ಇದೇ ನಮ್ ನಮ್ಮ ಸರೌಂಡಿಂಗ್ ಮೀಡಿಯಾ ಮಾಡಿರೋದು, ಹೌದಲ್ವಾ? ಏನ್ ಮಾಡಿದಾರೆ ನಮಗೆ?
ಅದೇ ಅವ್ರು ದುಡ್ಡು ಮಾಡ್ತಾರೆ.
ಏನ್ ಹೋಗ್ತಾ ಇದೆ ಹಾಗಾದ್ರೆ ನಮ್ಮ ಲೈಫು? ಸಿ, ನಿಮ್ಮ ಮಗು ಆಸೆ ಪಡ್ತಾ ಇದೆ, ಅಪ್ಪ ನನಗೆ ಹಾರ್ಬೇಕು ಅಂತ. ನಿಮಗೆ ಕರ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ ಅಂದ್ರೆ ಅದು ಮಗು ಹಣೆ ಬರಲ್ಲ, ನಿಮ್ಮ ಹಣೆ ಬರ. ನಿಮ್ಮ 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 ದರಿದ್ರ ಬುದ್ಧಿ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದಾನಲ್ಲ ದೇವ್ರು, ಇಪ್ಪತ್ತು ಗಂಟೆ ಕೆಲಸ ಮಾಡ್ರಿ. ಮೋದಿಜಿ ಅವ್ರು ಕೆಲಸ ಮಾಡ್ತಾ ಇಲ್ಲ ಇಪ್ಪತ್ತು ಗಂಟೆ. ಅಯ್ಯೋ ಸರ್, ನನಗೆ ಸೇಲ್ಸ್ ಮಾಡೋದಂದ್ರೆ ಆಗಲ್ಲ. ಏನ್ ನೀವು ಅಂಬಾನಿನ, ಧೀರುಬಾಯಿನ, ಏನು ಅಮಿತಾಬ್ ಬಚ್ಚನ ಸೇಲ್ ಮಾಡಕ್ ನಿಂತಾರೆ, ಚಾಕ್ಲೇಟ್ ತಿನ್ನಿ, ದಯವಿಟ್ಟು ಚಾಕ್ಲೇಟ್ ತಿನ್ನಿ ಅಂತ ಅವರೇ ಸೇಲ್ಸ್ ಮಾಡಕ್ ನಿಂತಾರೆ. ಆ ರೇಂಜಿಗೆ ಅಂದ್ರೆ ದುಡ್ಡು ಮಾಡಿಲ್ಲ, ಆ ರೇಂಜಿಗೆ ಅಂದ್ರೆ ಹೆಸರು ಮಾಡಿಲ್ಲ. ಐಶ್ವರ್ಯ ರಾಯ್ ಒಂದು ಪೆಪ್ಸಿ ಬಂದ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ ಐಶ್ವರ್ಯ ರಾಯ್.
ಹೌದು.
ಆ ರೇಂಜಿಗೆ ಯಾರು ಸ್ಮಾರ್ಟ್ ಇಲ್ಲ, ಹೌದಲ್ಲ? ಅಯ್ಯ ನಾನು ಸೇಲ್ಸ್ ಮಾಡಲ್ಲಪ್ಪ, ನಾನು ಸೇಲ್ಸ್ ಮಾಡಲ್ಲಪ್ಪ.
ಆಶೆ ಇದ್ದಾರೆ ಸರ್.
ಯಾರು ಯಾಕೆ ಯಾಕಾಗಲ್ಲ? ದುಡ್ಡಿಲ್ಲಲ್ರಿ, ನಾಚಿಕೆ ಅದಕ್ಕೆ ಪಡ್ಬೇಕು ನಾವು. ನಮ್ಮ ಹತ್ರ ದುಡ್ಡಿಲ್ಲ, ಅಪ್ಪ ಅಮ್ಮನ ಏರೋಪ್ಲೇನ್ ಕರ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ ನಮಗೆ, ಅದಕ್ಕೆ ನಾಚಿಕೆ ಇಲ್ಲ ನಮಗೆ. ಸೋಪ್ ಸೇಲ್ ಮಾಡಕ್ ನಾಚಿಕೆ ಬರ್ತದೆ, ಇದ್ಯಾವ ನ್ಯಾಯ? ಅಯ್ಯೋ ಎಮ್ ಎಲ್ ಎಂ ಬಿಸ್ನೆಸ್ ಮಾಡಲ್ಲಪ್ಪ, ಜನರಲ್ ಸೇಲ್ಸ್ ಟೋಪಿ ಹಾಕ್ಬೇಕು. ಅಯ್ಯೋ ನನ್ನ ಮಗನೇ, ಮೊದಲು ಅರ್ಥ ಮಾಡ್ಕೋ what is M L M. Think first, understand. M L M is wrong ಇದ್ದಿದ್ರೆ why people are government launches the rules and regulations, why university announces the courses, why people are achieving crorepatis? ನೀನ್ ರಾಂಗ್ ಇದೆಯಾ, ನಿನಗೆ ತಿಳ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ. ಸೊ ಇವತ್ತು ನಾವ್ ಹೆಂಗಾಗ್ಬಿಟ್ಟಿದ್ವಿ ಅಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ನಾಚಿಕೆ ಇಲ್ಲ, ನಾವ್ ಇನ್ನೂರು ರೂಪಾಯಿ ಚಪ್ಪಲಿ ಹಾಕ್ತೀವಿ ಅಂತ ನಾಚಿಕೆ ಇಲ್ಲ ನಮಗೆ, ಸಣ್ಣ ಬಾಡಿಗೆ ಮನೆಯಲ್ಲಿ ಇದೀವಿ ಅಂತ ನಾಚಿಕೆ ಇಲ್ಲ ನಮಗೆ. ಅದು ಎಮ್ ಎಲ್ ಹೇಳ್ಕೊಂಡಾರೆ, ನಾನು ಸಂತೋಷವಾಗಿದ್ದೇನೆ ಬಾಡಿಗೆ ಮನೆಯಲ್ಲಿ, ನಮ್ಮಷ್ಟು ಸಂತೋಷ ಯಾರ ಹತ್ರ ಇಲ್ಲ.
ಯಾಕಂದ್ರೆ ನಿಮ್ಗೆ ದುಡಿಯೋ ಯೋಗ್ಯತೆ ಇರಲ್ಲ. ದುಡಿಬೇಕು ಅಂದ್ರೆ ಮೊಬೈಲ್ ಬಿಡ್ಬೇಕು, ದುಡಿಬೇಕು ಅಂತಂದ್ರೆ ಟ್ರೈನಿಂಗ್ ಕುತ್ಕೋಬೇಕು, ದುಡಿಬೇಕು ಅಂದ್ರೆ ಕಷ್ಟ ಪಡ್ಬೇಕು, ದುಡಿಬೇಕು ಅಂತಂದ್ರೆ ಎಣ್ಣೆ ಹೊಡೆದ್ ಬಿಡ್ಬೇಕು, ದುಡಿಬೇಕು ಅಂತಂದ್ರೆ ಬರ್ತಡೆ ಬಿಡ್ಬೇಕು, ದುಡಿಬೇಕು ಅಂತಂದ್ರೆ ಮದುವೆ ಬಿಡ್ಬೇಕು, ದುಡಿಬೇಕು ಅಂತಂದ್ರೆ ನಾಲ್ಕು ಗಂಟೆ ಮಲಗಬೇಕು, ದುಡಿಬೇಕು ಅಂತಂದ್ರೆ ಹೇಳಿದ್ರೆ ಎಕ್ಸ್ಕ್ಯೂಸಸ್ ಕೊಡೋದನ್ನ ನಿಲ್ಲಿಸ್ಬೇಕು. ಇವೆಲ್ಲ ಮಾಡಕ್ ಅವ್ನಿಗೆ ಇಷ್ಟ ಇಲ್ಲ. ಇವೆಲ್ಲ ಮಾಡಕ್ ಇಷ್ಟ ಇದ್ದಾಗ ದುಡ್ಡು ಎಲ್ಲಿಂದ ಬರುತ್ತೆ? ಬರಲ್ಲ. ಹಾಗಾಗ್ಬಿಟ್ಟು ಬಾಡ್ ಹಾಕೊಂಡ್ಬಿಟ್ಟಾನೆ. ಏನು ಬಡವ್ರ ಜೀವನ ನೆಮ್ಮದಿ ಜೀವನ, ಬಡವ್ರ ಜೀವನ ನೆಮ್ಮದಿ ಜೀವನ, ಬಾಡ್ ಹಾಕೊಂಡ್ಬಿಟ್ಟಾನೆ. ಸರ್ ಇವೆಲ್ಲ ಕರೆಕ್ಟ್ ಸರ್, ಸ್ವಲ್ಪ ವಯಸ್ಸಾದಾಗ ಸಿಕ್ಬಿಟ್ರಿ ನೀವು ಅನ್ಕೊಳಕತ್ತಾರೆ ಯಾರು, ಬಟ್ ಹೇಳ್ತಾ ಇಲ್ಲ. ಇವೆಲ್ಲ ಕರೆಕ್ಟ್ ಸರ್, ಹೌದಲ್ಲ ಸರ್? ನೋಡಿ ಬ್ರದರ್, ಇವೆಲ್ಲ ಕರೆಕ್ಟು. ಹಾ, ನೀವೇನ್ ಅನ್ಕೊಂಡ್ರಿ ನಾನು ಇಲ್ಲೆಲ್ಲ ಹೇಳ್ತಾ ಹೋಗ್ತೀನಿ, ಟೆನ್ಷನ್ ತಗೋಬೇಡ್ರಿ ನೀವು. ಸುಮ್ಮನೆ ಅನ್ಕೊಂದಿರ್ರಿ ಮನ್ ಮನಸ್ಸೊಳಗ. ನೀವು ಎಲ್ರಿಗೂ ನೋಡಿದ್ರಿ, ಶರತಿ ನೋಡಿಲ್ಲ, ನೀವು ಸುಮ್ಮನೆ ಅನ್ಕೊಂಡು ಹೋಗ್ರಿ, ಇಲ್ಲಿ ಬರ್ತಾವ ಸ್ಲೈಡ್ಸ್, ನಿಮ್ಮ ಸ್ಲೈಡ್ಸ್ ಬರ್ತಾ ಇಲ್ಲಲ್ಲ. ಇವೆಲ್ಲ ಕರೆಕ್ಟ್ ಸರ್, ವಯಸ್ಸಾಗಿದೆ. See Amitabh Bachchan eighty three, ಇವತ್ತು ಹೀರೋಯಿನ್ ಜೊತೆಗೆ ಕೆಲಸ ಮಾಡ್ತಾ ಇದ್ದಾರೆ ಹೀರೋ ಆಗಿ. ಇದಕ್ಕೂ ಅಂತಾರೆ ನಮ್ಮವರು, ಸರ್ ಅಂತಂತ ಹುಡುಗಿಯರ್ ಸಿಕ್ಕರೆ ನಾವು ಮಾಡ್ತೀವಿ ಬಿಡ್ರಿ ಸರ್. ಅವ್ರು ಏನ್ ಮಾಡೋದು, ನಾವು ಮಾಡ್ತೀವಿ, ಅದಕ್ಕೂ ರೆಡಿ ಇದಾವೆ ಅವ್ರಲ್ರಿ. ಪಾಪ ಎಲ್ಲರೂ ಮಕ್ಕ ನೋಡಿದ್ರೆ ಅವ್ರೇನ್ ಮಾಡ್ತಾರೆ, ನಾವು ಮಾಡ್ತೀವಿ ಸರ್ ಅಂತಾರೆ. ಅಯ್ಯೋ ನನ್ನ ಮಗನೇ, ಆ ಹುಡುಗಿ ಸಿಕ್ಕಿದ್ಕೆ ಅಮಿತಾಬ್ ಬಚ್ಚನ್ ಕೆಲಸ ಮಾಡ್ತಾ ಇಲ್ಲ, ಹೀರೋ ಆಗೋದಕ್ಕೆ ಅಮಿತಾಬ್ ಬಚ್ಚನ್ ಕೆಲಸ ಮಾಡ್ತಿಲ್ಲ. ಎಂಬತ್ ಮೂರನೇ ವಯಸ್ಸಿನಲ್ಲಿ ಇವತ್ತು ಇಪ್ಪತ್ತು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ, ಮೂರು ಗಂಟೆ ಜಿಮ್ ಅಲ್ಲಿ ಕಲಿತಾ ಇದ್ದಾರೆ ಅವರು ಫಿಟ್ನೆಸ್ಗೆ. Three hours spend in gym. ಅದು ಮಾಡಿದ ಮೇಲೆ ಅವ್ರಿಗೆ ಹೀರೋ ಪಾರ್ಟ್ ಸಿಗ್ತಾ ಇರೋದು, ಅದು ಮಾಡಿದ ಮೇಲೆ ಅವ್ರ ಜೊತೆ ಹೀರೋ ಕೆಲಸ ಮಾಡ್ತಾ ಇರೋದು, ಹೀರೋ ಕೆಲಸ ಮಾಡ್ತಿದ್ದಾರೆ ಅಂತಲ್ಲ. ಅಂತ ಫುಲಿಶ್ ಥಿಂಕಿಂಗ್ ಅಲ್ಲಿ ನಾವು ಬದುಕ್ತಾ ಇದೀವಿ ಇವತ್ತು. ಎಲ್ಲದಕ್ಕೊಂದು ಎಕ್ಸ್ಕ್ಯೂಸ್, ಎಲ್ಲದಕ್ಕೊಂದು ಉದಾಹರಣೆ, ಎಲ್ಲದಕ್ಕೊಂದು ಕಾರಣ. ಇನ್ನು ಎಷ್ಟು ದಿನ, ಇನ್ನು ಎಷ್ಟು ದಿನ ಹಾಗಾದ್ರೆ, ಇನ್ನೆಷ್ಟು ದಿನ ಇದೇ ಕಾರಣ, ಇದೇ ಸೊಕ್ಕು, ಇದೇ ದಿಮಾಕ, ಇದೇ ಕಾನ್ಸ, ಇನ್ನು ಎಷ್ಟು ದಿನ? ಓಕೆ, ನೆಮ್ಮದಿಯಾಗಿದ್ದೀರಾ, ಓಕೆ. ಇವೆಲ್ಲ ಕೊಟ್ಟು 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 I happy ಅಂತಂದ್ರೆ ಕೈ ಎತ್ರಿ, ಇಲ್ಲಲ್ಲ ಸರ್ ನಾನು ಒಂದು ಹತ್ತು ಜನ ಊಟ ಹಾಕ್ತಿದ್ದೀನಿ ಅಂತ ಹಾಕಿ, ಇಲ್ಲ ಆಗಲ್ಲ ಸರ್. ನಾನು ನನ್ನ ಮಕ್ಕಳು ಚೆನ್ನಾಗಿ ಬದುಕ್ತಾ ಇದೀವಿ. ಅದು ನಾಯಿನೂ ಮಾಡುತ್ತಾರೆ, ನಾಯಿನೂ ತನ್ನ ಮಗುಗೆ ಹಾಲು ತಂದು ಕೊಡುತ್ತೆ, ಹಂದಿನೂ ತನ್ನ ಮಗುಗೆ ಹಾಲು ತಂದು ಕೊಡುತ್ತೆ, ಹಂದಿಗೂ ಮನಿ ಇರುತ್ತೆ, ನಾಯಿಗೂ ಮನಿ ಇರುತ್ತೆ. ನಾವು ಮನುಷ್ಯ, ನಾವು ನಮ್ಮ ಫ್ಯಾಮಿಲಿ ಅಷ್ಟೇ ಅಲ್ಲ, ಮನುಷ್ಯ ಗಂಡಸ್ತನ ಅಂದ್ರೆ ಸಾಧನೆ ಅಂದ್ರೆ ನಾ ಹೇಳ್ತೀನಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಿದ್ದಾರೆ, ನಮ್ಮ ಫ್ಯಾಮಿಲಿ ಚೆನ್ನಾಗಿದೆ, that is not achievement. ಅದು ನಾಯಿನೂ ಮಾಡುತ್ತೆ, ಹಂದಿನೂ ಮಾಡುತ್ತೆ, ಕತ್ತಿನೂ ಮಾಡುತ್ತೆ. ಮನುಷ್ಯ ಅಂತಂದ್ ಹೇಳಿದ್ರೆ ಏನ್ ಗೊತ್ತಾ, ಅವನಿಂದ ಹತ್ತು ಜನ ಅನ್ನ ತಿನ್ಬೇಕು, ಅದನ್ನ ಮಾಡ್ಬೇಕು, ಅವ್ನು ನಿಜವಾದ ಮನುಷ್ಯ. That is called ನಿಜವಾದ ಸಾಧನೆ. ಅದು ಇವತ್ತು ನಿತಿನ್ ಸರ್ ಮಾಡಿದ್ದಾರೆ. I have respect on him because of that. Today he shown we are all humans. ನಾನೊಬ್ಬ ಮನುಷ್ಯ, ನಾನು ನಾಯಿ ಅಲ್ಲ, ನಾನು ಹಂದಿ ಅಲ್ಲ ಅಂತ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಬಹಳ ಸರ್ ನನ್ನ ಮಕ್ಕಳಿಗೆ ಎಷ್ಟು.